Hi guys, welcome back to my YouTube channel. ಇವತ್ತು ಪಿತೃಪಕ್ಷ ಲಾಸ್ಟ್ ದಿನ, ಅಮಾವಾಸ್ಯೆ. ಇವತ್ತು ನಾವು ಅಪ್ಪ ನಮ್ಮ ಪೂಜೆ ಮಾಡೋ ದಿನ. ಅದಕ್ಕೆ ಫುಲ್ ವ್ಲಾಗ್ ಮಾಡೋಣ ಅಂತ ಹೇಳ್ಬಿಟ್ಟು ವಿಡಿಯೋ ಮಾಡ್ಕೊತೀವಿ. ನೋಡೋಣ ಎಷ್ಟೆಲ್ಲ ಕ್ಯಾಪ್ಚರ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು. ಫುಲ್ ಬ್ಯುಸಿ ಬ್ಯುಸಿ. ಇವಾಗ ಹತ್ತುವರೆ ಆಯಿತು, ಇನ್ನು ಅಡುಗೆಗೆ ಆಗ್ತಾ ಇದೆ. ನೋಡೋಣ, ಸ್ವಲ್ಪ ಎದ್ದಿದ್ದೆ ಲೇಟ್ ಆಯಿತು, ಇನ್ನೂ ಜಾಸ್ತಿ ಇದೆ ಪ್ರಾಸೆಸ್ಸು. ನೋಡೋಣ ಯಾವ ಥರ ಆಗುತ್ತೆ ಇವತ್ತು ಅಂತ ನೋಡೋಣ ಬನ್ನಿ. ಯಾರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ಲೈಕ್ ಮಾಡಿ, ಇಷ್ಟ ಆದರೆ ಕಾಮೆಂಟ್ ಮಾಡಿ ತಿಳಿಸಿ. ನನ್ನ ಕುಕ್ಕರ್ ವಿಸಿಲ್ ಬರ್ತಿದೆ ಬ್ಯಾಕ್ಗ್ರೌಂಡ್ ಸೌಂಡು. ಇನ್ನು ವಡೆ ಮಾಡಬೇಕು, ಅನ್ನ ಆಗಿದೆ, ಸಾಂಬಾರು ಇಕ್ಕಿದ್ದೀನಿ, ಮತ್ತು ಇದು ಪಲ್ಯ ಹಾಕಿದ್ದೀನಿ. ಬೀಟ್ರೋಟ್ ಪಲ್ಯ ಮಾಡೋಣ ಅನ್ಕೊಂಡು ಹೆಲ್ದಿಯಾಗಿ. ಮತ್ತು ಬಂದು ಕೇಸರಿ ಬಾತಲ್ಲಿ ಬೆಲ್ಲ ಹಾಕಿ ಮಾಡ್ತಾಯಿದ್ದೀನಿ, ಸಕ್ಕರೆ ಹಾಕ್ದಿರಾ. ನೋಡೋಣ ಯಾವ ಥರ ಬರುತ್ತೆ ಅಂತ ಹೇಳ್ಬಿಟ್ಟು ಬನ್ನಿ. ಎತ್ಕೊಂಡಿರ್ಬೇಕಂತೆ, ಅಡುಗೆ ಮಾಡಕ್ಕೆ ಬಿಡ್ತಾರ. ಹಾಂ, ಎತ್ಕೊಂಡಿದ್ದೀನಿ. ಹ್ಞೂ ನೋಡ್ದಾ, ಎತ್ಕೊಂಡಿರ್ಬೇಕಂತೆ. ಸುಬ್ಬ ಸ್ನಾನ ಮಾಡ್ತಾ ಇದ್ದಾರೆ, ನಾನು ಅಡುಗೆ ಮಾಡ್ತಾ ಇದ್ದೀನಿ. ಪಲ್ಯ ಆಯಿತು, ಪಾಯಸ. ಪಾಯಸ ಅಂದರೆ ಅದೇ ಬೆಲ್ಲ ರವೆ ಪಾಯಸ ಒಂಥರ ಕೈಂಡ್ ಆಫ್. ಆಮೇಲೆ ಸಾಂಬಾರು ಆಗ್ತಾ ಇದೆ, ವಡೆಗೆ ರುಬ್ಬಿಟ್ಟಿದ್ದೀನಿ. ನೆಕ್ಸ್ಟ್ ಏನು ಮಾಡಬೇಕು, ವಡೆ ಸುಡಬೇಕು, ಹಪ್ಪಳ ಸುಡಬೇಕು ಅಷ್ಟೇ. ನಾನ್ ವೆಜ್ ಮಾಡೋಣ ಅಂತ ಇದ್ದೀನಿ, ನೋಡೋಣ ಏನಾಗುತ್ತೆ ಅಂತ. ಇನ್ನು ಥಿಂಕಿಂಗಲ್ಲಿದೆ. ಮೋಕ್ಷದ ಬಿಡ್ತಲ್ಲ. ಚಿಂಗ್ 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 ಚಿಂಗ್. ಕಚ್ಬಿಡ್ತೀನಿ. ಹಂಗೆ ಏನು ಮಾಡ್ತದೆ ನೋಡಿ. ಕೆಳಗಡೆ ಹಾಕಿದ್ರೆ ಅಳೋದು ಹಾಕ್ಬಾರ್ದಂತೆ ಕೆಳಗಡೆ. ಈ ಥರ ರುಬ್ಬಿಟ್ಟಿದ್ದೀನಿ. ಇಲ್ಲಿ ಸಾಂಬಾರ್ ಆಗ್ತಿದೆ, ಇಲ್ಲಿ ನೋಡಿ ಪಾಯಸ. ಪಾಯಸ ಬಂದು ಬೆಲ್ಲ ಪೌಡರ್ ಇಂದ ಮಾಡಿರೋ ಈ ತರ ಪೌಡರ್, ಅದಕ್ಕೆ ಸ್ವಲ್ಪ ಡಾರ್ಕ್ ಕಲರ್ ಇದೆ. ನಾರ್ಮಲ್ ಬೆಲ್ಲದಲ್ಲಿ ಮಾಡ್ಕೊಂಡ್ರೆ ವೈಟ್ ಆಗಿ ಇರುತ್ತೆ, ಅಷ್ಟೊಂದು ಬ್ಲ್ಯಾಕ್ ಆಗಿರಲ್ಲ. ಆದರೆ ಇದು ಒಳ್ಳೆಯದು ಅಂತ ಹೇಳ್ಬಿಟ್ಟು ಈ ಥರ ಬೆಲ್ಲ ಸ್ವಲ್ಪ ಜಾಸ್ತಿ ಆಯ್ತಾ ಇಲ್ಲ, ಕರೆಕ್ಟಾಗಿದೆ. ಅದು ಬಂದರೆ ಚೆನ್ನಾಗಿ ಬರುತ್ತೆ. ಫಸ್ಟ್ ಟೈಮ್ ಮಾಡ್ತೀವಿ ಇದು ಕೂಡ. ಒಂದೊಂದು ಹಬ್ಬಕ್ಕೆ ಒಂದೊಂದು ವೆರೈಟಿ ಟ್ರೈ ಮಾಡ್ತಾ ಇರ್ತೀನಿ. ಸಾಂಬಾರು ಆದರೆ ಅದೇ ಇರ್ತದೆ ಅಂತ ಮೋಕ್ಷಿತ ಹೇಳ್ತಿದ್ದೆ. ಬನಾನ ತೊಗೊಂಬಂದಿದ್ದಾರೆ, ಪೂಜೆಗೆ ಐಟಮ್ಸ್ ಎಲ್ಲ ಇಲ್ಲಿ ತೊಗೊಂಬಂದಿದ್ದಾರೆ. ನಿನ್ನೆ ತೊಗೊಂಬರೋಕ್ಕಾಗಲಿಲ್ಲ, ಏನಕ್ಕಂದರೆ ಅವ್ರು ಕೆಲ್ಸಕ್ಕೆ ಹೋಗಿದ್ರು. ನಿನ್ನೆ ಸಾಯಂಕಾಲ ನೈಟ್ ಎಂಟು ಗಂಟೆ ಆ ಥರ ಟೈಮ್ ಆಗೋಗಿತ್ತು ಅವ್ರು ಬರೋಷ್ಟರಲ್ಲಿ. ಇನ್ನು ನಾನು ತೊಗೊಂಬರೋಕ್ಕಾಗಲ್ಲ ಮಗುನ ಎತ್ಕೊಂಡು ಅಂತ ಹೇಳ್ಬಿಟ್ಟು ಇವಾಗ ಹೋಗಿ ತೊಗೊಂಬಂದ್ರು ಬೆಳಗ್ಗೆ. ಇವಾಗ ಎಲ್ಲ ಪೂಜೆಗೆ ರೆಡಿ ಮಾಡಿ ಮಾಡ್ಬೋದು. ಆ ವೆಜ್ಜೆಲ್ಲ ಆಯಿತು, ನಾನ್ ವೆಜ್ಜಲ್ಲಿ ಚಿಕನ್ ಫ್ರೈ ಮತ್ತು ಕಬಾಬ್ ಮಾಡೋಣ ಅನ್ಕೊತಾ ಇದ್ದೀನಿ. ಇಷ್ಟು ಮಾಡಿದ್ರೆ ಮುಗೀತು ಪೂಜೆ ಮಾಡೋದು. ನೆಕ್ಸ್ಟ್ ಮೋಕ್ಷಿತಾಗೆ ಆಲೂ ಬಿಸ್ಕೆಟ್ ತಿನ್ನಿಸ್ದೆ, ಹೊಟ್ಟೆ ಹಸ್ಕೊಂತ ಇದ್ಲು ಅಂತ ಪಾಯಸ ಹಾಕ್ಕೊಂಡಿದ್ದೀನಿ ಅವಳಿಗೆ ಮಾತ್ರ. ನಾವು ತಿಂದಿಲ್ಲ ಇನ್ನು ಬೇರೆ ಉಪವಾಸ. ಮಗುಗೆ ತಿನ್ನಿಸಿದ್ರೆ ಏನು ಪ್ರಾಬ್ಲಮ್ ಇಲ್ಲ, ನಮ್ಮ ಡ್ಯಾಡಿ ಅಡ್ಜಸ್ಟ್ ಆಗೋಗ್ತಾರೆ. ತಿನ್ನಿಸ್ತಾ ಇದ್ದೀನಿ ನೋಡಿ. ಫಸ್ಟ್ ಟೈಮ್ ಟೇಸ್ಟ್ ಮಾಡುವಾಗ ಅದೇನೋ ಒಂಥರ ಎಕ್ಸ್ಪ್ರೆಷನ್ ಅವಳದಲ್ಲ.
ಏನು ಇಕ್ಬಿಟ್ಟಿದ್ದಾಳೆ?
ಏನು ಏನು ಇಕ್ತಾ ಇದ್ದಾರೆ, ನಂಗೆ ಇಷ್ಟ ಆಗುತ್ತಾ ಇಲ್ಲ, ಆ ಟೇಸ್ಟ್ ಮಾಡಿ ಸೂಟ್ ಆಗಿದ್ರೆ ಆ ಇದೇ ನನಗೆ ಬೇಕಾಗಿರೋದು.
ಹ್ಞೂ ಏನೋ ಗೊತ್ತಿಲ್ಲ ಗಾಯ್, ಇರು ಇರು ನೋಡಿಸ್ತೀನಿ. ಸುಬ್ಬು ಕಬಾಬ್ ಮಾಡಿದ್ರೇನೆ, ಸುಬ್ಬು ಕಲಸಿದ್ರೇನೆ ಅದು ಟೇಸ್ಟ್ ಬರೋದು.
ನೋಡಿ ಗಾಯ್ಸ್, ನಾನು ಮಾಡ್ಬೇಕು ಕೆಲಸ ಅಂತ ಹೇಳ್ಬಿಟ್ಟು ಈ ಥರ ಹೇಳ್ತಾ ಇರೋದು.
ಇಲ್ಲ ಇಲ್ಲ
ನಾನು ಮಾಡಿದ್ರೆ ಚೆನ್ನಾಗಿ ಬರುತ್ತೆ ಅಂತ ಮಾಡ್ತಕ್ಕ.
ಇಲ್ಲ, ಸಿದ್ಧ ಆಯ್ತು. ಬಾಳೆಹಣ್ಣು ನೋಡಿ ಗಾಯ್ಸ್, ಎಷ್ಟು ತೊಗೊಂಬಂದಿದ್ರೆ. ಇದೊಂದು ತೊಗೊಂಬ ಅಂದ್ರೆ ಇದನ್ನ ಕೂಡ ತೊಗೊಂಬಂದಿದ್ರೆ. ಇದೆಲ್ಲ ತಿಂದು ಯಾವಾಗ French style of chicken fry ಮಾಡ್ತಾ ಇದ್ದೀನಿ. ಯಾವಾಗೂ ಮಾಡ್ದಂಗೆ ಮಾಡ್ತಾ ಇಲ್ಲ. ಇದು ಮೊನ್ನೆ ಒಂದ್ಸರಿ ಗ್ರೇವಿ ಈ ಥರ ರೆಡಿ ಆಗಿದೆ. ಪೂಜೆ ಈ ಥರ ಆಗ್ತಿದೆ. ಒಣಗಿರೋ ಬಟ್ಟೆಲಿ ಒರೆಸ್ಬೇಕು ಸುಬ್ಬು, ಗ್ಲಾಸ್ ಮೇಲೆ ಹಂಗೆ ಕಾಣಿಸ್ತೈತಿ. ಒರೆಸ್ತಾ
ಹ್ಞೂ ಒಣಗಿರೋ ಬಟ್ಟೆ ಒರೆಸಿ, ತವೆ ಬಟ್ಟೆ ಒರೆಸಿ, ತಿರ್ಗಾ ಕುಂಕುಮ ಹಾಕಿರೋದು.
ಮತ್ತೆ ಒಣಗಿರೋ ಬಟ್ಟೆಲಿ ಒರೆಸ್ತಾ ನೀಟ್. ಅವರಿಬ್ರಿಗೂ ಡಾರ್ಕ್ ಕಲರು, ನಾವು ಅಮ್ಮಗೆ ಯೆಲ್ಲೋ ಕಲರಾ. ಅದು ಕಟ್ ಮಾಡಿಬಿಟ್ಟು ಅದ್ ಕಡೆ ಇದ್ ಕಡೆ ಸುತ್ತು ಬಿಟ್ರೆ ನೀಟಾಗಿ ಸೆಟ್ ಆಗೋಗುತ್ತಲ್ಲ. ನಮ್ಮ ರೌಡಿ ಪಾಪಲ್ಲಿ ಮಲಗಿದ್ದಾಳೆ. ನೀನು ಹೇಳ್ದಲ್ಲ, ನಿನ್ನ ಮಾತು ಕೇಳಬೇಕಲ್ಲ ಅಪ್ಪ ಮಾತು, ಅದಕ್ಕೆ ಪೂಜೆ ಆಗೋವರೆಗೂ ಎದ್ದೇಳ್ಬೇಡ ಅಂತ ಹೇಳ್ದಲ್ಲ, ಅದಕ್ಕೆ ಮಲ್ಕೊಂಡಿದ್ದಲ್ಲ. ಚಿಕನ್ ಆಗ್ತಿದೆ, ಒಂದು ಗಂಟೆ ಆಗಿದೆ, ಇನ್ನೂ ಆಗಲಿಲ್ಲ. ಚಿಕನ್ ಆದರೆ ಆದಂಗೆ. ಎಮ್ಮಿ ಎಮ್ಮಿ ಚಿಕನ್ ಸಕ್ಕದಾಗಿ ಬಂದಿದೆ, ಸಕ್ಕದಾಗಿ ಬಂದಿದೆ ಗ್ರೇವಿ ತಿಕ್ಕಾಗಿ ನೀಟಾಗಿ ಸೆಟ್ ಮಾಡ್ತಾ ಇದ್ದಾರೆ. ಸ್ವಲ್ಪ ಸ್ವಲ್ಪ ಹಾಕು, ಒಂದೊಂದು ಗಂಟೆ ಹಾಕು. ಇನ್ನೂ ಜಾಸ್ತಿ ಐಟಮ್ಸ್ ಇದಾವೆ ಅದಕ್ಕೆ. ಒಂದು ಸೈಡಲ್ಲಿ ಹಾಕು. ಈ ಥರ ಬಂದಿದೆ, ಸೆಟ್ ಆಗಿದೆ ಎಲ್ಲ ಸ್ಪೆಷಲ್. ಎಷ್ಟು? ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ವೆರೈಟೀಸಾ? ಸೈಡಲ್ಲಿ ಸ್ವಲ್ಪ ಸ್ವಲ್ಪ ಹಾಕು. ಮಟನ್, ಚಿಕನ್, ಕಬಾಬ್, ಬೀಟ್ರೂಟ್ ಪಲ್ಯ, ಎಲ್ತ್ಗೊಳ್ಳೆ ಎಲ್ಲ ಕೂಡ ಇದಾವೆ ಇದರಲ್ಲಿ ಅಲ್ಲ. ಪೂಜೆ ಮಾಡ್ತಾ ಇದ್ದಾರೆ.
ಪೂಜೆ ಮಾಡ್ತಲ್ಲ ಗೈಸ್ ಇವಾಗ.
నాయన సూర్యనారాయణచారి తాత,
ಆ ಎಲ್ಲಿರೋ ಸೂರ್ಯನ
శంకరాచార్య తాత, సూర్యనారాయణచారి తాత, పద్మమా పద్మమ్మ అందరికీ నమస్కారము.
ಆ ಆ
కాపాడంతే తాత తాత అవ్వ. అమ్మ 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 అమ్మ.
ಪೂಜೆ ಕಂಪ್ಲೀಟ್ ಆಯ್ತು. ಇವಾಗ ಆಚೆ ಹೋಗ್ಬೇಕು. ಬಾಗ್ಲಾಕೊಂಡು ಆಚೆ ಬಂದಿದ್ದೀವಿ. ಅವ್ರು ಬಂದು ತಿನ್ಬೇಕಲ್ವ ಊಟ, ಅದಕ್ಕೆ ಅವ್ರಿಗೆ ಬಿಟ್ಬಿಟ್ಟು ನಾನು ಮಾಡೋ ರೆಸಿಪೀಸ್ ಎಲ್ಲ ತಿಂದ್ಬಿಟ್ಟು ಏನು ಮಾಡ್ತಾ ಇದ್ಬೇಕು? ಒಂದೇ ಅಂದೈತೆ, ಅವರಮ್ಮ ಎಲ್ಲೋಯ್ತು? ರೌಡಿಸಮ್ ರೌಡಿಸಮ್. ಊಟ ತಿನ್ನೋ ಸಮಯ. ನಮ್ಮ ಮೋಕ್ಷಿತ ಅಳ್ತಾ ಇರ್ತಲ್ಲ ಯಾವಾಗೂನು. ಈಗ ಎಲ್ಲ ಎತ್ತೋ ಸಮಯ ಆಗಿದೆ. ಟೈಮ್ ಬಂದು ಐದೂವರೆ ಆ ಥರ ಆಗಿದೆ. ಇವಾಗ ಎತ್ಬಿಡೋಣ ಅಂತ ನಂಗೆ ನೆನಪಿದ್ದಂಗೆ ಅಷ್ಟೇ. ಬೆಳಗ್ಗೆ ಮಧ್ಯಾಹ್ನ ಪೂಜೆ ಕಂಪ್ಲೀಟ್ ಮಾಡಿ ಸಾಯಂಕಾಲ ಎತ್ಬಿಡ್ತೀವಿ. ಜಾಸ್ತಿ ಹೊತ್ತೇನು ಇಡಲ್ಲ. ನಾಳೆ ನಾಳೆದ್ದವರೆಗೂ ಏನಿರಲ್ಲ. ನಾಳೆ ನಾಳೆವರೆಗೂ ಇಡಲ್ಲ, ಇವತ್ತೊಂದು ದಿನನೇ ಇಡೋದು. ಅದಕ್ಕೆ ಎತ್ಬಿಡೋಣ ಅಂದ್ಕೊತೀವಿ. ಸಮಾಧಿ ಹತ್ರ ಹೋಗಿ ಏನು ಪೂಜೆ ಮಾಡ್ಕೊಂಡು ಬಂದಿಲ್ಲ, ಯಾಕಂದರೆ ಕೆರೆ ಪಕ್ಕದಲ್ಲಿರೋ ಕಾರಣದಿಂದ ನೀರು ಬಂದ್ಬಿಟ್ಟಿರುತ್ತೆ. ಸಮಾಧಿ ಪಕ್ಕದಲ್ಲೇ ಕೆರೆ ಇರೋದು. ಅಪ್ಪ ಅಲ್ಲೇ ಹಾಕಿದ್ದು ನಮ್ಮಮ್ಮನ, ನಮ್ಮಮ್ಮ ಪಕ್ಕದಲ್ಲಿ ನಾವು ಅಪ್ಪನ ಹಾಕ್ಬೇಕನ್ನೋ ಆಸೆ ಇತ್ತು, ಅಲ್ಲೇ ಹಾಕಿದ್ವಿ. ಅದಕ್ಕೆ ಅಲ್ಲಿ ಹೋಗಿ ಪೂಜೆ ಮಾಡ್ಕೊಂಬರೋಕ್ಕಾಗಲ್ಲ. ಸುಬ್ಬು ಅವರಪ್ಪಗೆ ಬೆಂಗಳೂರಲ್ಲಿರೋದು, ಹೋಗಿ ಪೂಜೆ ಮಾಡ್ಕೊಂಬರೋಕ್ಕೂ ಆಗಲ್ಲ ಅಷ್ಟು ದೂರ. ಹೋದ ವರ್ಷ ಹೋಗಿದ್ವಿ, ಅದು ಶಾರ್ಟ್ ಅಪ್ಲೋಡ್ ಮಾಡಿದ್ದೆ, ಫುಲ್ ವೀಡಿಯೋ ತೆಗೆದಿರಲಿಲ್ಲ. ಅದು ಸುಬ್ಬವರಪ್ಪ, ನಮ್ಮಪ್ಪ, ನಮ್ಮಮ್ಮ ಇವ್ರಿಗೆ ಪೂಜೆ ಕಂಪ್ಲೀಟ್ ಮಾಡಿದ್ದೀವಿ. ನಮ್ಮ ಮಮ್ಮಿ ನೋಡಿ ನಾನು ಮಾತಾಡ್ತಾ ಇದ್ರೆ ನೋಡ್ತಾ ಇದ್ದಲ್ಲ ನನ್ನೇ. ಫುಲ್ ಸೌಂಡ್ ಫೀಲ್ಡಲ್ಲಿ ಕ್ರಿಕೆಟ್ ಆಡ್ತಾಯಿದ್ದಾರೆ, ಪಕ್ಕದಲ್ಲಲ್ವ ಫೀಲ್ಡ್, ಅದಕ್ಕೆ ಫುಲ್ ಸೌಂಡ್ ಇದೆ. ಇವಾಗ ಎತ್ಬಿಡೋಣ ಅನ್ಕೊತಿದ್ವಿ. ನಾವು ಎಷ್ಟು ಅಡುಗೆ ಮಾಡ್ತೀವಿ ಏನೂ ತಿಂದಿಲ್ಲ. ಹಾಂ, ಸ್ವಲ್ಪ ನಾನ್ ವೆಜ್ ತಿಂದ್ವಿ ಅಷ್ಟೇ, ಎಲ್ಲ ವೆಜ್ ಹಂಗೆ ಇದೆ, ಇನ್ನೂ ಮುಟ್ಟೆ ಇಲ್ಲ. ನಾನ್ ವೆಜ್ ಇದ್ದರೆ ವೆಜ್ ತಿನ್ನೋದೇ ಇಲ್ಲ ನಾವು. ಇವಾಗ ಅದನ್ನ ತೆಗಿಬೇಕು. ಫುಲ್ ಮೋಕ್ಷದ ನಾನು ರೆಸ್ಟ್ ಮಾಡಿ ಇವಾಗ ಅಷ್ಟೊತ್ತವರೆಗೂ ರೆಸ್ಟ್ ಮಾಡಿದೆ, ನಿದ್ದೆನು ಮಾಡಿಲ್ಲ, ಸುಮ್ಮನೆ ಮಲ್ಕೊಂಡು ಫೋನ್ ನೋಡ್ಕೊಂಡಿದ್ವಿ. ಇವಾಗ ಎತ್ತು ಬಿಟ್ಟು ಅದರಲ್ಲಿ ಸ್ವೀಟ್ ಅದು ಪಾಲ್ಕೋವ ಇದೆ, ಅದು ತಿನ್ಬೇಕನ್ನೋ ಬೆಳಗ್ಗೆಯಿಂದ ಆಸೆ ಆಗ್ತಿದೆ, ಅದನ್ನ ತಿನ್ಬೇಕು ನಾನು ಇವಾಗ. ಸುಬ್ಬು ನಿದ್ದೆ ಮಾಡ್ತಿದ್ದಾರೆ, ಅವ್ರನ್ನ ಎಬ್ಬಿಸ್ಬಿಟ್ಟು ಎತ್ತು ಬಿಟ್ಟು ನೋಡೋಣ. ನಮ್ಮ ಗಿಡಗಳು ನೋಡಿ ಚಿ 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 ಹೂವನೇ ಬಂದಿಲ್ಲ. ನಾನು ಹೂವು ಬರುತ್ತೆ ಒಂದಾದರೂ ಬರುತ್ತೆ ಅಂದರೆ ಬಂದೇ ಇಲ್ಲ. ಇಷ್ಟು ಉದ್ದ ಬೆಳೆದಿದೆ. ಅಲ್ಲಿ ಕಿತ್ತವ್ರ ಮನೆ ಹತ್ರ ಕಿತ್ಕೊಂಬಂದಾಗ ಇಷ್ಟಿತ್ತಿದ್ದು, ಇಷ್ಟು ಬೆಳೆದಿದೆ. ಇದು ಒಂದು ಒಣಗೋಗಿದೆ ನೋಡಿ. ಹಸಿಮೆಣ್ಸಿನ್ಕಾಯಿ ಅಷ್ಟೇ, ಹಸಿಮೆಣ್ಸಿನ್ಕಾಯೇ ಬಂದಿಲ್ಲ ಒಂದು ಕೂಡ. ಗಿಡ ಮಾತ್ರ ಹಂಗೆ ಇದೆ. ಮನಿ ಪ್ಲ್ಯಾಂಟ್ ಮಾತ್ರ ಚೆನ್ನಾಗಿ ಬರ್ತೈತೆ. ನೋಡಿ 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 ನೋ ಅಷ್ಟು ಉದ್ದ ಹೋಗಿದೆ ಎಲ್ಲ ಅಷ್ಟವರೆಗೂ. ಇದರ ಕೆಳಗಡೆ ಬಿದ್ದೋಗಿದೆ, ಅದು ನೀಟಾಗಿ ಸೆಟ್ ಮಾಡಬೇಕು. ಮಾಡಿದ್ರೆ ಇಲ್ಲೊಂದಿದೆ ಮತ್ತು ಇಲ್ಲೊಂದಿದೆ. ಇಲ್ಲಿ ಕೂಡ ಅಷ್ಟೇ, ಇಲ್ಲಿವರೆಗೂ ಹೋಗಿದೆ ನೋಡಿ. ಇಲ್ಲೊಂದು ಆಣಿ ಹೊಡೆಸಿ ಅಲ್ಲೊಂದು ಆಣಿ ಹೊಡೆಸಿದ್ರೆ ಹಿಂಗೆ ಬಿಡೋಣ ಅನ್ನೋ ಐಡಿಯಾ ಚೆನ್ನಾಗಿರುತ್ತಲ್ವ ಹಂಗೆ ಬಿಟ್ಟರೆ. ಆಮೇಲೆ ಇಲ್ಲೊಂದು ಸರಸ್ವತಿ ಗಿಡ ಕಾಣಿಸ್ತಿದ್ಯಾ? ಇದೊಂದು, ಇಲ್ಲೊಂದು. ಇದಕ್ಕೆ ಬೇರೆ ಏನಾದರೂ ಗಿಡ ಇಡಬೇಕು ಅಂತ ಇದೆ, ಆದರೆ ಏನು ಇಡಬೇಕಂತ ಗೊತ್ತಿಲ್ಲ, ನೋಡ್ಬೇಕು. ಇಂಡೋರ್ ಪ್ಲ್ಯಾಂಟ್ಸ್ ತಂದರೆ ಆಮೇಲೆ ಚೇಂಜ್ ಮಾಡೋದು ಇಲ್ಲ, ಅವು ಅಷ್ಟೋವರೆಗೂ ಇದನ್ನ ಇಕ್ಕಿದ್ದೀನಿ, ನೋಡೋಣ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು. ತುಂಬ ಪ್ಲ್ಯಾಂಟ್ಸ್ ಬೆಳೆಸಿರೋರು ಇಕ್ಕಿರೋದು ನೋಡಿದ್ಮೇಲೆ ನಾನು ಇಕ್ಕಿದ್ದು. ನೆಕ್ಸ್ಟ್ ಏನಾದರೂ ಬೇರೆ ಥರ ಇಟ್ಟರಾಗ ಚೇಂಜ್ ಮಾಡ್ತೀನಿ. ನಮ್ಮ ಮಮ್ಮಿ ನೋಡಿ ಏನು ಸೈಲೆಂಟೋ. ಬೆಕ್ಕು ಆವಾಗಲೇ ಹೋಗಿ ನೋಡಿದಾಗ ಊಟ ಹಾಕ್ಬಿಟ್ಟು ಬಂದೆ, ಚಿಕನ್ ಸಾಂಬಾರು ಅನ್ನ ಹಾಕ್ಬಿಟ್ಟು ಬಂದೆ. ಮಕ್ಕಳಿತ್ತು, ಅವರಮ್ಮ ಇರಲಿಲ್ಲ. ನಮ್ಮ ಮಮ್ಮಿ ನೋಡಿ ಅವಳು ಕರ್ಕೊಂಡು ಹೋಗು ಅಂತ ಹೇಳ್ಬಿಟ್ಟು ಬರ್ತಿದ್ದಳು. ಇವಾಗ ಇದೆಯಾ ಇಲ್ಲ ನೋಡೋಣ ಬನ್ನಿ. ದಿನಾ ಇದ್ದೇ ನಂದು ಕೆಲಸ, ದಿನಕ್ಕೆ ಒಂದು ಸಾರಿ ಇಲ್ಲ ಎರಡು ಸಾರಿ ಕಂಪಲ್ಸರಿ ಹೋಗಿ ನೋಡ್ತೀನಿ ಬೆಕ್ಕುಗಳನ್ನ. ಊಟ ಹಾಕ್ತೀನಿ, ಒಂದೊತ್ತು ಊಟ ಹಾಕ್ತೀನಿ ಅಷ್ಟೇ. ಬೆಳಿಗ್ಗೆ ಆದರೂ ಮಧ್ಯಾಹ್ನ ಆದರೂ ಒಂದು ಸ್ವಲ್ಪ ಒಂದಿಷ್ಟು ಹಾಕ್ಬಿಡ್ತೀನಿ ಮಕ್ಕಳಿಗೆ, ಅದಕ್ಕೆ ಆಗಷ್ಟು. ನೋಡಿ ಓಡೋಗ್ತಿದ್ದಾವೆ ನಾನು ಬಂದಿದ್ದ ತಕ್ಷಣ. ಇಲ್ಲಡಿ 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 ಕಾಣಿಸ್ತಿದ್ಯಾ? ನಾನು ಬಂದಿದ್ದ ತಕ್ಷಣ ಓಡ ಹೊಲ್ಟೋಯ್ತು ಅದು ಇನ್ನೊಂದು. ಅವರಮ್ಮ ಇಲ್ಲ, ಊಟ ಹಾಕಿರೋದು ಹಿಂಗೆ ಇದೆ ನೋಡಿ, ಇಲ್ಲ ಹಾಕಿದ್ದೀನಿ. ಅಯ್ಯೋ ಕಾಣಿಸ್ತಿಲ್ಲ. ಎಲ್ಲಿ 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 ಕಾಣ ಹಾಂ ಇಲ್ಲಿದೆ ನೋಡಿ. ಅದು ಪ್ಲೇಟ್ ಇಕ್ಕಿದ್ರೆ ಬಟ್ಲಿಕ್ಕೆ ಒಳಗಡೆ ಬಿದ್ದೋಗ್ತಿದೆ, ಹೆಂಗಿಟ್ರೂ ಆಗ್ತಿಲ್ಲ. ಅದಕ್ಕೆ ಆ ಗೋಣಿ ಚೀಲದ ಮೇಲೆ ಹಾಕ್ತಾಯಿದ್ದೀನಿ. ಎಷ್ಟು ಮೂರು ನಾಲ್ಕು ಬೌಲ್ಸ್ ಇದೆ ಅಲ್ಲಿ, ಎಲ್ಲ ಬಿದ್ದೋಗಿದೆ. ಸ್ಟೀಲ್ದು ಪ್ಲಾಸ್ಟಿಕ್ ಎಲ್ಲ ಬಿದ್ದೋಗ್ತಿದೆ ಅಂತ ಹೇಳ್ಬಿಟ್ಟು ಹಂಗೆ ಹಾಕಿದೆ. ಹಾಲಿಕ್ಕ ಕೂಡ ಅದು ಆಚೆ ಬಂದಾಗ ಹಾಲಿಕ್ಕೋಣ ಅಂತ ಹೇಳ್ಬಿಟ್ಟು ಅನ್ನ ಹಂಗೆ ಇಕ್ಕಿದ್ದೀನಿ. ಇವೆರಡು ನೋಡಿ ಎಲ್ಲಿ ಮಲ್ಕೊಂಡೇ ಇದ್ದಾವೆ, ಕಾಣಿಸ್ತಿದ್ಯಾ? ಹಾಂ ಕಾಣಿಸ್ತಿದೆ ಕಾಣಿಸ್ತಿದೆ. ವೈಟದು ಓಡ್ ಹೊರ್ಟೋಯ್ತು ನಾನು ಬಂದಿದ್ದ ತಕ್ಷಣ. ಅದನ್ನ ನೋಡಿದೆ ಅವರಮ್ಮ ಎಲ್ಲಿ ಹೋಗಿದ್ದಾಳೋ. ನಮ್ಮ ಮಿಮ್ಮಿ ಅಂತೂ ನಾನು ಅವು ಹೋಗಿ ನೋಡಬಾರ್ದು, ಊಟ ಹಾಕ್ಬಾರ್ದು, ಕಿರ್ಚ್ತಾ ಇರ್ತವೆ. ಇವಾಗ ಬಂದು ಸುಬ್ಬು ಅವ್ರನ್ನ ಎಬ್ಬಿಸ್ಬಿಟ್ಟು ಅದೇ ಅದೆಲ್ಲ ಎತ್ತಿಸ್ಬಿಟ್ರೆ ಆರು ಗಂಟೆ ಆಗೋಕೆ ಮುಂಚೆನೇ ಎತ್ತಿಸ್ಬಿಡೋಣ ಅಂತ ಹೇಳ್ಬಿಟ್ಟು, ಸಾಯಂಕಾಲದ ಹೊತ್ತೇನಕ್ಕೆ ಅಂತ ಹೇಳ್ಬಿಟ್ಟು ಇವಾಗ ಎತ್ತಿಸ್ಬಿಟ್ಟು ಎಲ್ಲ ಎತ್ತಿಟ್ಬಿಟ್ರೆ. ಏನು ಏನಿಂದು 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 ಎಲ್ಲ ಎತ್ತಿ ಕೊಡ್ತಾಯಿದ್ರೆ. ಸ್ವೀಟ್ ಕೊಡು ಸುಬ್ಬ.
ಫಸ್ಟ್ ಬಟ್ಟೆನೇ ಎತ್ಬೇಕಾ? ನಮ್ಮ ಮಮ್ಮಿಗೆ ಇದು ಮೆರುಂಡ ಅಂದರೆ ತುಂಬ ಇಷ್ಟ, ಅದಕ್ಕೆ ಅದೊಂದು ಅದು ನೆನಪಿದೆ. ಮತ್ತು ಫಿಶ್ ಸಾಂಬಾರು ಇಷ್ಟ, ಅವೆರಡೇ ನಂಗೆ ನೆನಪಿರೋದು, ಅದಕ್ಕೆ ಅದನ್ನೇ ನೆನಪು ಮಾಡಿಕೊ. ಫಿಶ್ ಇಕ್ಕಿಲ್ಲ, ಮೆರುಂಡ ಮಾತ್ರ ಕಂಪಲ್ಸರಿ ಇಡ್ತೀವಿ ವರ್ಷ ವರ್ಷ. ನಮ್ಮ ಅಪ್ಪಗೆ ಏನಿಷ್ಟ? ನಾನ್ ವೆಜ್ ಎಲ್ಲ ಇಷ್ಟ, ಅದಕ್ಕೆ ಇಕ್ಕಿದ್ದು. ನಿಮ್ಮಪ್ಪಗೆ ಏನಿಷ್ಟ? ಹಾಂ, ನಿಮ್ಮಪ್ಪಗೆ ಏನಿಷ್ಟ ಗೊತ್ತಿಲ್ಲ. ಹಾಂ, ಅದು ಏನಿಷ್ಟ?
ಇಷ್ಟ ಇಷ್ಟ
ಅಲ್ಲಿ ಇಕ್ಕಿರೋದಿಷ್ಟ. ಏನಿಷ್ಟ ಹೇಳು? ಅದು ಬಿಟ್ಟು ತಿನ್ನೋ ತಿಂಡಿ ಅಲ್ಲಿ ಹೇಳು. ತಿನ್ ಮಟನ್ ಚಿಕನ್, ತಲೆ ಮಾಂಸ ಇಷ್ಟ ತಾನೆ?
ಮಟನ್ ಚಿಕನ್.
ತಲೆ ಮಾಂಸ, ಬೋಟಿ ಅವು. ನಮ್ಮ ಮಮ್ಮಿ ನಮ್ಮ ಡ್ಯಾಡಿ ಅಲ್ಲಿ ಹೋಗ್ತಾರೆ, ನಿಮ್ಮಪ್ಪನ ಎಲ್ಲ ಹಾಕ್ತೀಯಾ? ಇಲ್ಲ ಹಂಗೆ ಹಂಗೆ ಇಕ್ಬೇಡ, ಎಲ್ಲಾದ್ರು ತೆಗ್ಲಾಕಕ್ಕಾಗತ್ತಾ? ಎಲ್ಲಿ ಇಲ್ಲ ಜಾಗ. ಅಲ್ಲಿ ಆ ಬಲ್ಪಿದೆ, ಆಗಲ್ಲ ಅಲ್ಲೂ ಕೂಡ ತೆಗ್ಲಾಕಕ್ಕೆ. ಅಲ್ಲಿ ನಮ್ಮ ಮಮ್ಮಿ, ಅಲ್ಲಿ ನಮ್ಮ ಡ್ಯಾಡಿ. ಸ್ವೀಟ್ ಕೊಡು. ಅದು ಬೆಳಿಗ್ಗೆ ಅದನ್ನು ಓಪನ್ ಮಾಡಿದಾಗಿಂದ ಈ ಪಾಲ್ಕೋವ ಮೇಲೇ ನನಗಿದೆ ಕಣ್ಣು. ಈ ಪಾಲ್ಕೋವ, ಈ ಹಾಲ್ಕೋವ ಅಂದರೆ ನಂಗೆ ತುಂಬ ಇಷ್ಟ. ತೊಗೊಂಬಂದು ಓಪ್ ಅಯ್ಯೋ ತೊಗೊಂಬಂದು ಓಪನ್ ಮಾಡಿದಾಗಿಂದ ಇದ್ರ ತಿನ್ಬೇಕನ್ನೋದೇ ಆಸೆ, ಕಂಟ್ರೋಲ್ ಮಾಡ್ಕೊಂಡಿದ್ದೆ. ಹ್ಞೂ ಇವಾಗ ಸಮಾಧಾನ. ಸ್ವೀಟ್ಸಲ್ಲಿ ಸ್ವಲ್ಪ ಅವನೇ ಇಷ್ಟ, ಎಲ್ಲ ಇಷ್ಟ ಆಗಲ್ಲ. ಅದರಲ್ಲಿ ಹಾಲ್ಕೋವ ಜಾಸ್ತಿ, ಮತ್ತು ಹಲ್ವಾ, ಕಾಜು ಬರ್ಫಿ. ಅದರಲ್ಲಿ ಜಾ ಜಾಂಗ್ರಿ ಅವೆಲ್ಲ ಹಾಕ್ಸ್ಕೊಂಬರ್ಬೇಡ ಅಂದೆ, ಮೈಸೂರು ಪಾಕು ಜಾಂಗ್ರಿ ಅವೆಲ್ಲ ಇಷ್ಟ ಆಗುತ್ತೆ. ಅದಕ್ಕೆ ಅದರಲ್ಲಿ ಏನೇನಿದೆ ಇದರಲ್ಲಿ ಇದು ಓಕೆ ತಿಂತೀನಿ, ಮತ್ತು ಇದು ಲಡ್ಡುನೂ ಓಕೆ, ಅಷ್ಟೊಂದು ಇಷ್ಟ ಇಲ್ಲ, ಅದು ತಿಂತೀನಿ. ಮತ್ತು ಇದು ಫೇವ್ರೇಟು. ಇದು ಏನು ಅಷ್ಟಕ್ಕಷ್ಟೆ ಇದು. ಮತ್ತು ಇದೇನಿದು, ಇದು ಗೊತ್ತಿಲ್ಲ. ಇದು ಕೂಡ ಇಷ್ಟ, ಇದಿಷ್ಟ, ಇದು ಚೆನ್ನಾಗಿರುತ್ತೆ.
ಕೊಡ್ತೀಯಾ?
ಹ್ಞೂ ಹ್ಞೂ ಇವಾಗ ನೆನಪಂತು ನನಗೆ, ನಮ್ಮಪ್ಪಗೆ ವಡೆ, ನಾನು ಮಾಡೋ ವಡೆ ಅಂದರೆ ಇಷ್ಟ. ಮತ್ತು ಹಾಲು ಪರೋಟ, ಥೂ ಏನದು, ಹಾಲೊಬ್ಬಟ್ಟು, ಹಾಲೊಬ್ಬಟ್ಟು ಕೂಡ ಇಷ್ಟ. ಅವೆರಡು ವಡೆ ಮಾಡಿಲ್ಲ, ಹಾಲೊಬ್ಬಟ್ಟು ಮಾಡಿಲ್ಲ. ಮತ್ತು ಇನ್ನೇನು ಇಷ್ಟ? ನಾನ್ ವೆಜ್, ನಾನ್ ವೆಜ್ಜಲ್ಲಿ ನನ್ನ ಥರನೇ ಎಲ್ಲ ಇಷ್ಟ ನಾನ್ ವೆಜ್. ವಡೆ ಮೆತ್ ತಣ್ಣಗಾಗಿದೆ, ಅದನ್ನು ಚೆನ್ನಾಗಿದೆ. ಇದು ತಿಂತ ಸ್ವೀಟ್ ತಿನ್ನಬೇಕು, ಒಂಥರ ಡಿಫ್ರೆಂಟ್ ಕಾಂಬಿನೇಷನ್ ಆಗುತ್ತೆ.
ಹ್ಞೂ ನನ್ನ ಡೈಟ್ ಎಲ್ಲ ಹೋಯ್ತು. ಡೈಟ್ ಇಲ್ಲ ಏನಿಲ್ಲ, ಡೈಟ್ ಮಾಡ್ತಾಯಿಲ್ಲ. ನಾನು ಬರ್ತಡೇ ಅಷ್ಟೇ ಸ್ವಲ್ಪ ಸಣ್ಣನೇ ಇರಬೇಕಂತಿದ್ದೆ. ನೋಡೋಣ, ತೂಕ ನಾಳೆ ಹಾಕ್ತೇನೆ, ಅವಾಗ ಗೊತ್ತಾಗುತ್ತೆ ನನಗೆ. ಫಿಫ್ಟಿ ಸೆವೆನ್ ಇದ್ರೆ ಸಾಕು, ಅದೇ ನನ್ನ ನಾರ್ಮಲ್ ವೆಯ್ಟ್. ಇವಾಗ ಸೆಕೆಂಡು ಇದನ್ನ ತಿಂದಿಲ್ಲ, ಫುಲ್ಲು ಜಾಸ್ತಿ ತಿನ್ನಲ್ಲ ನಾನು. ಎಲ್ಲ ಎಲ್ಲ ಸ್ವಲ್ಪ ಟೇಸ್ಟ್ ಮಾಡೋದಷ್ಟೇ. ಸ್ವೀಟ್ ಇಷ್ಟ ಅಲ್ಲ, ಇಷ್ಟ ಇದೆ ಆ ಥರ ಟೇಸ್ಟ್ ಮಾಡೋಕೆ ಇಷ್ಟ, ಫುಲ್ ತಿನ್ನೋಕ್ಕೆಲ್ಲ ಆಗಲ್ಲ ಜಾಸ್ತಿ. ಇಷ್ಟಿಷ್ಟು ಇಷ್ಟಿಷ್ಟು ತಿನ್ಕೊ ಇಡ್ ಇಟ್ಕೊಂಡು ಸ್ವಲ್ಪ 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 ತಿನ್ನೋ ಕ್ಯಾರೆಕ್ಟರ್ ನಂದು. ನಂಗೆ ಚಿಕ್ಕವಾಗ ಸ್ವೀಟ್ ಅನ್ನೋದೇ ಇಷ್ಟ ಇರಲಿಲ್ಲ ಅಲ್ಲ ಸ್ವಲ್ಪ. ಚಿಕ್ಕವಾಗ ಅಂದರೆ ಮಗು ಹುಟ್ಟೋಕೆ ಮುಂಚೆ ಇಷ್ಟು ಕೂಡ ಸ್ವೀಟ್ ತಿಂತಿರಲಿಲ್ಲ. ಪ್ರೆಗ್ನೆಂಟಲ್ಲೇ ಜಾಸ್ತಿ ಕ್ರೇವಿಂಗ್ ಆಗಿದೆ ಸ್ವೀಟ್ ಅಂದರೆ. ಮೋಕ್ಷಿತಾಗ ಇಷ್ಟ, ಅದಕ್ಕೆ ನನಗೂ ಇಷ್ಟ ಆಗಿದ್ದು. ಇವಾಗ ಅವಳಿಗೆ ಸ್ವೀಟ್ ಅಂದರೆ ಜಾಸ್ತಿ ಇಷ್ಟ, ಅವಳಿಂದ ನನಗೆ ಬಂದಿದೆ ಇವಾಗ. ಇಷ್ಟು ಸ್ವೀಟ್ ಕೂಡ ಅವಾಗ ತಿಂತಾ ಇರಲಿಲ್ಲ ನಾನು ಮಗು ಆಗೋಕೆ ಮುಂಚೆ. ಸ್ವೀಟು ತಿಂತಾ ಇರಲಿಲ್ಲ, ಖಾರ ಬೆರಿ. ಇವಾಗ ಸ್ವೀಟ್ ನೋಡೋದು ತಿನ್ಬೇಕನ್ಸುತ್ತೆ, ಅಂದರೆ ಒಬ್ಬಟ್ಟು ಆ ಥರ ಎಲ್ಲ ಇಷ್ಟ ಆಗಲ್ಲ. ಓನ್ಲಿ ಟೈಫ. ಇವಾಗ ಇದು ಟೇಸ್ಟ್ ಮಾಡ್ತೀವಿ. ಎಲ್ಲ ಎಂಜ್ಲಿ ಮಾಡಿ ಮನೇಲಿ ಯಾರು ಇಲ್ಲ ತಿನ್ನೋರು, ನಾನೊಬ್ಬಳೇ, ಅದಕ್ಕೆಲ್ಲ ನಾನೇ ಟೇಸ್ಟ್ ಮಾಡ್ತಿರೋದು. ತುಂಬ ಸ್ವೀಟು. ಇಲ್ಲ
ನಾನು ಬರ್ಬಾ
ವೀಡಿಯೋಗೋಸ್ಕರ ಅದು ತಿನ್ನಬೇಕು. ಹ್ಞೂ ಹೆಂಗೈತೆ ಕೊಬ್ಬರಿನ?
ಗೋಬಿ ಹಾಕೊಂಡು ಬಾಯಲ್ಲಿ
ಜಾಸ್ತಿ ಸ್ವೀಟ್ ಇದೆ ಇದು. ಇವಾಗ ಸೋನ್ ಪಪ್ರಿ ಇದೇನು ಅಷ್ಟೊಂದು ಇಷ್ಟ ಆಗಲ್ಲ ನನಗೆ, ಟೇಸ್ಟ್ ಮಾಡೋಣ. ಚೆನ್ನಾಗಿಲ್ಲ ಸೋನ್ ಪಪ್ರಿ, ಚೆನ್ನಾಗಿಲ್ಲ ಸುಬ್ಬು. ರೋಸ್ ಫ್ಲೇವರ್ ಹಾಕ್ಬಿಟ್ಟಿದ್ದಾರೆ, ರೋಸ್ದು ಬರುತ್ತಲ್ಲ ಅದು ಹಾಕೋರೆ, ಚೆನ್ನಾಗಿಲ್ಲ. ಇದೇನೋ ಹೊಸ್ದಾಕ್ಬಿಟ್ಟಿದ್ದಾರೆ. ಸ್ವೀಟ್ ಎಲ್ಲ ನಾ ಅಪ್ಪನಿಗೆ ತಿಂತಾ ಇರೋದು, ನಾ ಅಪ್ಪನ ಖುಷಿ ಆಗಿರುತ್ತೆ.
ಇದೆಲ್ಲ ಹಾಕ್ಬಿಡು ನೀರು.
ಹಾಂ ಹ್ಞೂ ಇವಾಗ ಇದು ಇದೇನು ಕೊಡ್ತಾರೋ ಗೊತ್ತಿಲ್ಲ. ಹ್ಞೂ ಇದು ಓಕೆ, ಚೆನ್ನಾಗಿರುತ್ತೆ. ಇದ್ರಲ್ಲಿ ಇಷ್ಟ ಆಗಿದ್ದಂದ್ರೆ ಎರಡೇ ನನ್ನ ಫೇವ್ರೇಟ್ ಅನ್ನಲ್ಲ ಇದು. ಇದು ಲಡ್ಡುನು ಓಕೆ, ಇನ್ನೆಲ್ಲ ಸ್ವೀಟ್ ಜಾಸ್ತಿ. ಏನಾದ್ರು ಖಾರ ತಿಂದರೆ ಸ್ವೀಟಾಗಿ ಸ್ವಲ್ಪ ನೆಂಚ್ಕೊಂಡು ತಿಂದ್ಬಿಡ್ಬೋದು ಅಷ್ಟೇ.
ಹಾಲ್ಕೋವ ಚೆನ್ನಾಗೈತೆ
ಹಾಲ್ಕೋ ಚೆನ್ನಾಗಿದೆ.
ಇದಲ್ಲ, ಇದು ನಿಮ್ಗೆ ಇಷ್ಟ ಅಲ್ಲ
ಹ್ಞೂ ನಂಗೆ ಇಷ್ಟ, ಸ್ವಲ್ಪ ತಿನ್ನು, ಇಷ್ಟೇ ಇಷ್ಟು, ಜಾಸ್ತಿ ಅಲ್ಲ, ಇಷ್ಟೇ ಇಷ್ಟು.
ಜಾಯಿ.
ಇನ್ಯಾವುದು ಯಾವ್ದು ಚೆನ್ನಾಗಿದೆ ಇದು?
ಜಾಸ್ತಿ ಆಗೋಯ್ತು. ಇವಾಗ ನಮ್ಮಮ್ಮ ಫೇವ್ರೇಟ್ ಮೆರೂಂಡ ಕುಡಿತೀನಿ. ಅವರು ಕುಡಿಯೋಕ್ಕಾಗಲ್ವಲ್ಲ, ಅದಕ್ಕೆ ಕು ತಿಂತಾರೆ ಕುಡಿತಾರೆ ಅನ್ನೋದ್ರಲ್ಲೇ ಮಾಡ್ತೀವಿ, ತಿನ್ಬೋದು. ಅವ್ರು ಕುಡ್ದಿಕ್ಕಿರೋದು, ಅವ್ರು ತಿಂದಿಕ್ಕಿರೋದು ನಾವು ತಿಂತಾಯಿದ್ದು ಅನ್ಕೊಳ್ಳಿ. ಹ್ಞೂ ಯಾವ್ದು ಹೇಳಿದ್ ನೀನ?
ಅದು ರೌಂಡ್ ಹಾಕೋವ.
ಎಲ್ಲೈತೆ ಅದು? ಅವಾಗಲೇ ಇಕ್ತನಲ್ಲ ನಿಂಗೆ.
ಓ, ಅದನ್ನೇ ಕೊಡು ಅಂತ.
ಚೆನ್ನಾಗಿತ್ತಾ?
ಓ, ಚೆನ್ನಾಗಿ.
ಅಯ್ಯೋ, ನಂಗೆ ಸ್ವೀಟ್ ಜಾಸ್ತಿ. ಮೆರುಂಡ ಕುಡ್ದು ತುಂಬ ದಿನ ಆಗೋಯಿತು. ಮೆರುಂಡ ಚಿಕ್ಕವಾಗ ಇಷ್ಟ ಆಯ್ತು, ಇವಾಗ ಅಷ್ಟೊಂದು ಇಷ್ಟ ಆಗಲ್ಲ. ಸ್ಪ್ರೈಟು ಪೆಪ್ಸಿ ಅವೇ ಇಷ್ಟ ಆಗೋದು. ನಿನ್ ಕಸ ಗುಡ್ಸೋದು ನೋಡ್ಸ್ಲಾ?
ಬೇಡ, ಸುಮ್ಮನೆ.
ಯಾಕೆ ನೋಡು, ಒಳ್ಳೆ ಗಂಡ ಆಗಿ ಅಂತ ಹೆಸರು ನಿಲ್ಲಿಸಿ ಎಲ್ಲರಿಗೂ ಹೇಳ್ಕೊಡ್ಬೇಕು ನೀನು. ಒಂದು ಇನ್ಸ್ಪಿರೇಷನ್ ಆಗಬೇಕು ಎಲ್ಲ ಗಂಡಸರಿಗೂ, ಹೆಂಗ್ಸ್ ಹೆಂಗ್ಸಿಗೆ ಹೆಲ್ಪ್ ಮಾಡ್ಬೇಕಂತ ಇನ್ಸ್ಪಿರೇಷನ್ ಆಗಿ ಹೆಲ್ಪ್ ಮಾಡ್ತೀನಿ ನನ್ನ ಹೆಂಡ್ತಿಗೆ ಅಂತ ಹೇಳ್ಬಿಟ್ಟು ಬಚ್ಚಿಟ್ಕೊಳೋದು ಏನಿದೆ. ಹ್ಞೂ ಚೆನ್ನಾಗಿ ನಿದ್ದೆ ಮಾಡಿ ಎದ್ದು ಹ್ಞೂ ಅಷ್ಟೇ. ಇವಾಗ ಇದು ಫುಲ್ ಫುಡ್ಡಿ ವ್ಲಾಗ್ ಹೋಗ್ತಿದಲ್ಲ, ಫುಡ್ ಚೆನ್ನಾಗಿ ತಿನ್ಬೇಕು, ಶಕ್ತಿ ಬೇಕಲ್ವಾ. ಆದರೆ ಎಲ್ಲ ಟೇಸ್ಟ್ ಮಾಡೋದಷ್ಟೇ, ನಾನು ಜಾಸ್ತಿ ತಿನ್ನಲ್ಲ. ಇದು ಬೆಳಗ್ಗೆ ನೋಡ್ಸಿದ್ನಲ್ವ ಪಾಯಸ, ಪಾಯಸನ ಎಷ್ಟು ಬರ್ತಾಯಿದ್ದು ಗೊತ್ತಿಲ್ಲ, ಆದರೆ ಟ್ರೈ ಮಾಡ್ತಾ ಇದ್ದು ಫಸ್ಟ್ ಟೈಮ್ ಇವಾಗೆ ಟ್ರೈ ಮಾಡ್ತಾಯಿದ್ದು. ಚೆನ್ನಾಗಿದೆ. ಕಡಲೆಬೇಳೆ ಕೂಡ ಹಾಕಿದ್ದೀನಿ ಇದರಲ್ಲಿ, ನೆನೆಸಿದ್ದು ಇದನ್ನು ಒಳಗೆ ನೆನೆಸಿದ್ನಲ್ವ ಅದನ್ನು ಇದಕ್ಕೆ ಹಾಕಿದೆ ಒಂದು ಸ್ವಲ್ಪ, ಒಂದು ಒಂದು ಅಷ್ಟು ಒಂದು ಸ್ಪೂನಷ್ಟು. ಇದು ರವೆದು ಎಲ್ಲ ಓಕೆ, ಚೆನ್ನಾಗಿದೆ. ಸ್ವೀಟ್ ಕಮ್ಮಿ ಆಗಿದೆ, ನಾನು ಜಾಸ್ತಿ ಆಗಿದೆ ಅಂದ್ಕೊಂಡೆ, ಅದು ಸ್ವೀಟ್ ಕಮ್ಮಿ ಆಗಿದೆ. ಇನ್ನು ಸ್ವಲ್ಪ ಹಾಕ್ಕೊಬೇಕಾಯ್ತು. ಸ್ವೀಟ್ ಕಮ್ಮಿ ತಿನ್ನೋರು ಸರಿ ಹೋಗುತ್ತೆ, ಒಂದು ಸ್ವಲ್ಪ ಬೇಕು ಅಂದವ್ರು ಒಂದು ಸ್ವಲ್ಪ ಹಾಕ್ಕೊಂಡ್ರೆ ಚೆನ್ನಾಗಿದೆ. ಸೇಮ್ ಕೇಸರಿ ಬಾತ್ ಪ್ರಾಸೆಸ್ಸೆ, ಸ್ವಲ್ಪ ನೀರು ನೀರಾಗಿ ಮಾಡ್ಕೊಬೇಕು, ಕಡಲೆಬೇಳೆ ಹಾಕಬೇಕು, ಬೆಲ್ಲ ಹಾಕ್ಬೇಕು ಅಷ್ಟೇ. ಸೇಮ್ ಕೇಸರಿ ಕಲರ್ ಹಾಕ್ಕೊಬಿಡಿ, ಫುಡ್ ಕಲರ್ ತಿನ್ನಬಾರ್ದು, ಹೆಲ್ತ್ಗೆ ಒಳ್ಳೆಯದಲ್ಲ. ಇದನ್ನು ಫುಲ್ ಫುಡ್ಡಿ ಫುಡ್ಡಿಯಾಗಿ ತಿನ್ಸಿ ಕಂಪ್ಲೀಟ್ ಮಾಡಿದೆ. ಇಷ್ಟೇ ವಿಡಿಯೋ, ಬಾಯ್ ಬಾಯ್. ಈ ಚಾನಲ್ ನಿಮಗೆ ಇಷ್ಟೇ ವಿಡಿಯೋ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ಲೈಕನ್ನ ಠಂಗ್ ಅಂತ ಪ್ರೆಸ್ ಮಾಡಬೇಕು. ಓಕೆ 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 ಇನ್ನೊಂದು ಹೇಳೋದು ಮರ್ತೋದೆ, ನಾನು ಸ್ಟೋರೇಜ್ ಫುಲ್ ಆಗೋದಕ್ಕೆ ಬೆಳಗ್ಗೆ ಒಂದು ಸ್ವಲ್ಪ ಮಮ್ಮಿ ಆಡ್ಕೊಂಡೆ ವೀಡಿಯೋ, ಆದರೆ ಮಾಡೋಕ್ಕಾಗಿಲ್ಲ. ಸ್ಟೋರೇಜ್ ಕಂಪ್ಲೀಟ್ ಆಗೋಗಿದೆ ನನ್ನ ಫೋನಲ್ಲಿ. ಏನಕ್ಕಪ್ಪ ಏನಿಲ್ಲ, ಜಾಸ್ತಿ ವೀಡಿಯೋಸ್ ಇಲ್ಲ, ಫೋಟೋಸ್ ಇಲ್ಲ, ಏನೂ ಇಲ್ಲ, ಆ್ಯಪ್ಸ್ ಕೂಡ ಇಲ್ಲ, ಎಲ್ಲ ಪೆನ್ ಡ್ರೈವಿಗೆ ಹಾಕ್ಬಿಟ್ಟಿದ್ದೀನಿ. ಏಕೆ ಏಕೆ ಅಂತ ಯೋಚನೆ ಮಾಡಿದೆ. ಮತ್ತು ಹೋಗಿ ಪೆ ಮೈ ಫೈಲ್ಸಲ್ಲೂ ಚೆಕ್ ಮಾಡಿದ್ರು ಏನಿಲ್ಲ. ಸರಿ ಅಂತೇಳ್ಬಿಟ್ಟು ಕೆಳಗಡೆ ರೀಕಲೆಕ್ಟ್ ಡಿಲೇಟೆಡ್ ಅಂತಿದೆ. ಓ, ಇದು ಅದರಲ್ಲಿ ಸಿಕ್ಸ್ಟಿ ಜಿ ಬಿ ಇದೆ ಗೊತ್ತಾ? ಅದನ್ನು ಡಿಲೇಟ್ ಮಾಡಿದ್ಮೇಲೆ ಇವಾಗ ನನ್ನ ಮುಕ್ಕಾಲು ಭಾಗ ಪ್ಲೇಸ್ ಖಾಲಿಯಾಗಿದೆ. ಆಮೇಲೆಯಿಂದನೇ ನಾನು ವೀಡಿಯೋ ಸ್ವಲ್ಪ ಚೆನ್ನಾಗಿ ಜಾಸ್ತಿ ಮಾಡ್ತಾಯಿದ್ದೀನಿ. ಹೇಳ್ಬೇಕಂದ್ರೆ ಎಷ್ಟು ಏನು ಮಾಡಿದ್ರು ಸ್ಟೋರೇಜ್ ಕಾ ಫುಲ್ ಸ್ಟೋರೇಜ್ ಫುಲ್ ಅಂತ ಬರ್ತಿದೆ. ಮೂಡೇ ಇರಲ್ಲ ಆ ಥರ ಆದಾಗೆಲ್ಲ. ಇವಾಗ ಫುಲ್ಲು ಫ್ರೀ ಆಗಿದೆ, ಅದಕ್ಕೆ ಚೆನ್ನಾಗಿ ವೀಡಿಯೋಸ್ ಮಾಡ್ಕೊತಾ ಇದ್ದೀನಿ. ಆ್ಯಪ್ಸ್ ಕೂಡ ಸ್ವಲ್ಪ ಡೌನ್ಲೋಡ್ ಮಾಡ್ಕೊಂಡು, ಎಲ್ಲ ಫ್ಲಿಪ್ಕಾರ್ಟ್ ಎಲ್ಲ ಡಿಲೀಟ್ ಮಾಡಿಬಿಟ್ಟಿದೆ. ಇವಾಗ ಒಂದು ಸ್ವಲ್ಪ ಡೌನ್ಲೋಡ್ ಮಾಡ್ಕೊಂಡು ಇವಾಗ ಸ್ವಲ್ಪ ಚೆನ್ನಾಗಿ ವೀಡಿಯೋ ಮಾಡ್ಕೊತೀನಿ. ಸ್ವಲ್ಪ ಚೆನ್ನಾಗಿ ಸ್ಪೇಸ್ ಇದೆ ಅಲ್ವಾ, ಫೋನ್ ಕೂಡ ಚೆನ್ನಾಗಿ ವೀಡಿಯೋಸ್ ಸ್ಟೋರ್ ಮಾಡುತ್ತೆ ಮತ್ತು ಜಾಸ್ತಿ ಹ್ಯಾಂಗ್ ಆಗೋದಿಲ್ಲ. ಫೋ ಸ್ಟೋರೇಜ್ ಜಾಸ್ತಿ ಇರೋಷ್ಟು ಹ್ಯಾಂಗ್ ಆಗುತ್ತೆ. ಅದಕ್ಕೆ ಇವಾಗ ಚೆನ್ನಾಗಿ ವೀಡಿಯೋ ಮಾಡ್ಕೊತಾ ಇದ್ದೀನಿ. ಅಷ್ಟೇ ವಿಡಿಯೋ. ವಿಡಿಯೋ ಇಷ್ಟ ಆಗಿದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ಲೈಕನ್ನ ಪ್ರೆಸ್ ಮಾಡಿಕೊಂಡು ಕಾಮೆಂಟ್ ಮಾಡಿ, ಲೈಕ್ ಮಾಡಿ. Thank you for watching. Bye.